Hello dear friends, welcome back to the another video of our YouTube channel. In this video, we are going to discuss very important information regarding Karnataka government employees. Before to move on, ವೀಕ್ಷಕರೇ, ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್. ಈ ವರ್ಷದ ಮೊದಲನೆಯ ತುಟ್ಟಿ ಭತ್ಯೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ದಿನಾಲು ನಾವು ಈ ರಾಜ್ಯದ ತುಟ್ಟಿ ಭತ್ಯೆಯನ್ನು ಹೈಕ್ ಮಾಡಲಾಗಿದೆ. ಓಕೆ, ರೀಸೆಂಟಾಗಿ ನಾವು ಕೇಂದ್ರ ಸರ್ಕಾರಿ ನೌಕರರಿಗೆ 2% ತುಟ್ಟಿ ಭತ್ಯೆ ಅನುಮೋದನೆ ಮಾಡಿದ್ದು ಇನ್ಫಾರ್ಮೇಷನನ್ನು ನಾವು ಕೇಳಿದ್ದೀವಿ. ಈಗ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಪರ್ಸೆಂಟ್ ತುಟ್ಟಿ ಭತ್ಯೆ ಹೆಚ್ಚಾಗುತ್ತೆ ಮತ್ತು ಯಾವಾಗ ಆದೇಶ ಬರುತ್ತೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ 4% ತುಟ್ಟಿ ಭತ್ಯೆ 1 ಏಪ್ರಿಲ್ 2025ರಿಂದ ಜಾರಿಯಾಗುತ್ತಾ? ಸೊ ಈ ಥರ ಬಹಳಷ್ಟು ಪ್ರಶ್ನೆಗಳು ಕೇಳಿ ಬರ್ತಾ ಇವೆ. ಬಟ್ ಆ್ಯಕ್ಚುಲಿ ಏಳನೇ ವೇತನ ಆಯೋಗದ ವರದಿಯಲ್ಲಿ ಮಾಹಿತಿ ನೀಡಿರುವ ಪ್ರಕಾರ ಕೇಂದ್ರಕ್ಕೆ 1% ತುಟ್ಟಿ ಭತ್ಯೆ ನೀಡಿದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರದ 1%ಗೆ 0.722%ನ್ನು ಜಾರಿಗೆ ಮಾಡಬೇಕು ಅಂತ. ಹಾಗಾಗಿ ಈಗ ಕೇಂದ್ರಕ್ಕೆ 2% ನೀಡಿದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ 1.4 ಅಥವಾ 1.5ಕ್ಕೆ ನಿಯರ್ ಆಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಜಾರಿಯಾಗಬಹುದು ಅನ್ನೋದು ಇದು ಮೊದಲನೆಯ ಸಂಗತಿ. ಈಗ ತುಟ್ಟಿ ಭತ್ಯೆ ಬರುವುದು ಯಾವಾಗ ಅನ್ನೋದ್ರ ಬಗ್ಗೆಯೂ ಕೂಡ ಕಾಯ್ತಾ ಇದ್ದಾರೆ ವೀಕ್ಷಕರೇ. ಈಗ ತುಟ್ಟಿ ಭತ್ಯೆ ವಿಚಾರ ಬಂದರೆ, ಕೇಂದ್ರಕ್ಕೆ ಆದೇಶ ಬಂದ ಮೇಲೆ 2ರಿಂದ 3 ದಿನಗಳ ಒಳಗಡೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಆದೇಶ ಬರುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ಆದೇಶ ಬರುವುದು ಯಾವಾಗ ಅಂತ ಕಾದು ನೋಡೋಣ. ಮಾಹಿತಿ ಇಷ್ಟ ಆದಲ್ಲಿ please like, share and subscribe. ಈಗ 4% ತುಟ್ಟಿ ಭತ್ಯೆ ಹೆಚ್ಚಳ ಇದು ಏಪ್ರಿಲ್ 1, ಸೊ ರೀಸೆಂಟಾಗಿ ಒಂದು ರಾಜ್ಯಕ್ಕೆ ನೀಡಲಾಗಿದೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಇದೇ ಥರ ಆದೇಶ ಬರಲಿ, 3ರಿಂದ 4% ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತೇನೆ. Thank you.